ಎಲ್ಲ ಆಗಮಿ ಮುಖ್ಯ ಅತಿಥಿಗಳಿವೆ ಎಲ್ಲರಿಗೂ ನಮಸ್ಕರಿಸುತ್ತಾ ಮುಖ್ಯವಾಗಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಇಲ್ಲಿಗೆ ಆಹ್ವಾನಿಸಿದೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಿವಾರಿಸ ಆರಂಭದಲ್ಲಿ ಜಿಲ್ಲಾ ಮಂಡಲದ கிரிக்கெட் டூர் அது வர எல்லா நம்ம முதலீடு நம்ம క్రీడల్ వస్తే నిమ్మ మహిళలు సభ్రమ ని కూడా యుద్ధ మందిరీ మనం యొక్క సహజ అదే నన్ను రథద ఏదో ಗೆಲುವುಗಳು ಅನ್ನೋದು ಸಾಧ್ಯವಾಗದಿದ್ರೆ ಒಂದೇನು ಸಲ್ಲಬೇಕು ಅದಲ್ಲದೆ ನಾನು ಒಂದು ಉದ್ಯಮಿಯನ್ನು ಬಿಸಿನೆಸ್ ಆಗಿ ನಾನು ಕೂಡ ನಿರಂತರವಾದ ಸಮಾಜ ಸೇವೆಯಲ್ಲಿ ತೊಡಗಿಸಿದ್ದೇನೆ ಅದರಲ್ಲಿ ಮುಖ್ಯವಾಗಿ ಎಲ್ಲ ಶಾಲಾ ಸಂಸ್ಥೆಗಳು ಯುದ್ಧ ಮಂತ್ರಗಳಲ್ಲೇ ನನ್ನ ಕಾಲವನ್ನ ಕಲಿತಾ ಇದ್ದೀನಿ ಅದರಲ್ಲೂ ಕೂಡ

ಅವರು ಎಲ್ಲಿ ರಾಜ್ಯದ ರಾಜ್ಯ ಮಂಡ್ಯದಲ್ಲಿ ನಮ್ಮ ಮಾಧ್ಯಮ ಗೆಲ್ಲುವ ಸಾಧಿಸಬೇಕು ಹೇಳಿದ್ರ ಮುಂದಿನ ನನ್ನ ಒಂದು ಸಹಾಯ ನಿಮ್ಮೆಲ್ಲ ನಾವು ಕೂಡ ಇಲ್ದೀವಿ ಈ ಅವಮಾನಕ್ಕೆ ತಕ್ಕಂತ ಮತ್ತು ಎಲ್ಲ ನಮ್ಮ ಮತ್ತೆ ಎಸ್ಪೆಷಲಿ ಕೂಡ ಏನು ಇಲ್ಲಿ ಮುಂದೆ ఏదైనా ఉద్దేశంలో కూడా బట్ట నన్ను మాతను ముగ్తాను ఎల్గూ